ನಾನು ಪೇಂಟರ್ ಅಂತ ಗೊತ್ತಾದಾಗ L.K. Advani ಯವರು ಒಂದು ದಿವಸ ನನ್ನ ಕರೆದ್ರು.
ಹ್ಮ್.
ಕರೆದ್ಬಿಟ್ಟು, ನೀನು ಪೇಂಟ್ರ್ ಅಲ್ವಾ? ಹೌದು ಹೌದು, ನಾನು ಸ್ಟೂಡೆಂಟು, ಇನ್ನೂ ಕಲಿತಾ ಇದ್ದೀನಿ ಅಂತ ಹೇಳಿದೆ.
ಹ್ಮ್.
ಅವರು ಇದ್ದಕ್ಕಿದ್ದಂಗೆ ಹೇಳಿದ್ರು, ಆಪ್ ಮುಜೆ ಪೇಂಟಿಂಗ್ ಸಿಖಾನಾ ಹೈ ಅಂತ. ನನಗೆ ರಕ್ತದಲ್ಲಿ ಪೋರ್ಟ್ರೇಟ್ ಮಾಡಿಕೊಡ್ಬೇಕು ಅಂತೇಳಿ ಅನಿಸ್ತು, ಮಾಡಿ ಕೊಟ್ಟೆ ಅವ್ರಿಗೆ.
ಹ್ಮ್.
ಕೊಟ್ಟಾಗ ಅವ್ರಿಗೆ ಇಷ್ಟ ಆಗಲಿಲ್ಲ. ಅಲ್ಲಿ ಚಳುವಳಿ ಸಂಘಟನೆ ಮಾಡಬೇಕು ಅಂದರೆ ಪ್ರತಿನಿತ್ಯ ಒಂದೊಂದು ಗ್ರೂಪನ್ನು ಹೋರಾಟ ಮಾಡೋಕ್ಕೆ, ಅಂದರೆ ಪ್ರೊಸೆಷನ್ ಹೋಗ್ಬಿಟ್ಟು ಅವರು ಇಂದಿರಾ ಗಾಂಧಿಗೆ ಧಿಕ್ಕಾರಕ್ಕೆ ಹೋಗೋದು, ಆಮೇಲೆ ಹ್ಯಾಂಡ್ ಬಿಲ್ ಹಂಚೋದು, ಇದನ್ನೆಲ್ಲ ಮಾಡಬೇಕಾಗಿತ್ತು.
ಅದು ಮಾಡ್ಬೇಕು.
ಆ ವಿದ್ಯಾರ್ಥಿ ಚಳುವಳಿಯನ್ನು ಸಂಘಟನೆ ಮಾಡೋದು, ಇದೆಲ್ಲ ಮಾಡ್ತಾಯಿದ್ದೆ. ಆವಾಗ ಏನು ಮಾಡಿದ್ರು, ಪೊಲೀಸ್ನವರು ನನ್ನನ್ನು ಹಿಡಿಬೇಕು ಅಂತ ಇದ್ದರು.
ಹ್ಮ್.
ನಾನು ಏನು ಮಾಡಿದೆ, ನಾನು ಅಂಡರ್ಗ್ರೌಂಡ್ ಹೋಗ್ಬಿಟ್ಟೆ. ಕೂತು ಒಂದು ನಿಮಿಷ ಆಗಿಲ್ಲ, ಪೊಲೀಸ್ನವರೆಲ್ಲ ಬಂದು ನನ್ನ ಲಾಕ್ ಮಾಡಿಬಿಟ್ರು, ಸುತ್ತ ನಿಂತುಬಿಟ್ರು.
ಲಾಕ್ ಮಾಡ್ಬಿಟ್ರು.
ಸುತ್ತ ನಿಂತು ಶಿವಣ್ಣ ಅವ್ರು ಹೇಳಿದ್ರು, ನಡೀರಿ ಶೆಟ್ರೆ ಹೋಗೋಣ ಅಂದರು.
ಹ್ಮ್. ಹ್ಮ್.
ಸರಿ ಅಂತ ಅರೆಸ್ಟ್ ಮಾಡಿದ್ರು. ಆಗ ಎಜುಕೇಷನ್ ಡಿಪಾರ್ಟ್ಮೆಂಟ್ ನನ್ನ ಕಾಲೇಜಿಂದ ಡಿಬಾರ್ ಮಾಡಿದ್ರು.
ಹ್ಮ್.
ಕಾಲೇಜಿಂದ ಡಿಬಾರ್ ಮಾಡಿದ್ರು. ಡಿ ಸಿ ನನ್ನನ್ನು ಜಿಲ್ಲೆಯಿಂದ ಗಡೀಪಾರ್ ಮಾಡಿದ್ರು.
ಹ್ಮ್.
ಜಿಲ್ಲೆಗೆ ಎಂಟ್ರೇ ಆಗಂಗಿಲ್ಲ.
ಹ್ಮ್.
ಈ ರೀತಿ ಎರಡು ಮೂರು ಕೇಸ್ ನನ್ನ ಮೇಲೆ ಹಾಕ್ಬಿಟ್ರು.
ನಿಮ್ಮ ನಿಮ್ಮ ಬದುಕಲ್ಲೂ ಒಂದ್ಸತಿ ಜೈಲಿನ ಸನ್ನಿವೇಶ ನಡೀತಿದೆ ಅಂತ ಇದೆಯಲ್ಲ ಸರ್, ಅದು ಯಾವ ಥರ ಆಯಿತು, ಅದು ಹೇಗೆ?
ನಾನು ದಾವಣಗೆರೆ ಕಲಾಶಾಲೆಯಲ್ಲಿ ಇರಬೇಕಾದ್ರೆ I was a student leader.
ಹ್ಮ್ ಹ್ಮ್
ನಾನು ನಮ್ಮ ಕಾಲೇಜಿನ ವೈಸ್ ಪ್ರೆಸಿಡೆಂಟಾಗಿ ಎಲೆಕ್ಟ್ ಆಗಿದ್ದೆ. ಅದರದ್ದು ಒಂದು ಹೇಳಬೇಕು, ನಾನು ದಾವಣಗೆರೆ ಕಾಲೇಜಿಗೆ ಸೇರಿದ ಬಗ್ಗೆ ಹೇಳಿದ್ನಲ್ಲ, ಸೇರಿದ ವರ್ಷವೇ ನಾನು ಸೇರಿದ ಹದಿನೈದು ದಿವಸಕ್ಕೆ ಅಲ್ಲಿ ಸ್ಟೂಡೆಂಟ್ಸ್ ಯೂನಿಯನ್ ಎಲೆಕ್ಷನ್ ಇತ್ತು.
ಹ್ಮ್. ಹ್ಮ್ ಹ್ಮ್.
ನಮ್ಮ ಎಲ್ಲ ಸ್ನೇಹಿತರು ಹೇಳಿದ್ರು, ನೀನು ಸ್ಟೂಡೆಂಟ್ಸ್ ಯೂನಿಯನ್ಗೆ ಕಂಟೆಸ್ಟ್ ಮಾಡಬೇಕು, ಜನರಲ್ ಸೆಕ್ರೆಟರಿ ಪೋಸ್ಟಿಗೆ ಕಂಟೆಸ್ಟ್ ಮಾಡಬೇಕು ಅಂತ. ನನಗೇನೂ ಗೊತ್ತಿಲ್ಲ, ಆದರೆ ಎಲ್ಲರೂ ಒತ್ತಾಯ ಮಾಡಿದ್ರು ಅಂತೇಳಿ ಕಂಟೆಸ್ಟ್ ಮಾಡಿದೆ ನಾನು. ಕಂಟೆಸ್ಟ್ ಮಾಡಿದಾಗ ಇಡೀ ಕಾಲೇಜಿನಲ್ಲಿ ಮ್ಯಾಕ್ಸಿಮಮ್ ಜನ ನನಗೆ ವೋಟ್ ಮಾಡಿದ್ರು ಕೂಡ ನಾನು ಸೋಲಿಲ್ಲ, ಸೋತೆ, ನಾನು ಗೆಲ್ಲಿಲ್ಲ.
ಹ್ಮ್.
ನನಗೆ ಒಂದೇ ಒಂದು ವೋಟಲ್ಲಿ ನಾನು ಸೋತೆ.
ಹ್ಮ್.
ಇನ್ನೊಬ್ಬ ಕ್ಯಾಂಡಿಡೇಟು ಅವನು ಜನರಲ್ ಸೆಕ್ರೆಟರಿಯಾಗಿ ಎಲೆಕ್ಟ್ ಆದ, ನಾನು ಸೋತೆ. ಮುಂದಿನ ವರ್ಷ ಮತ್ತೆ ನಾನು ಕಾಲೇಜಿಗೆ ನಿಂತೆ, ಕಾಲೇಜಲ್ಲಿ ಅದೇ ಪೋಸ್ಟಿಗೆ ನಿಂತೆ.
ಹ್ಮ್.
ಮುಂದಿನ ವರ್ಷ ಅವನಿಗೆ ಬಿದ್ದದ್ದು ಅವನ ಓಟ್ ಮಾತ್ರ, ಉಳಿದ ಇಡೀ ಕಾಲೇಜಿನ ಓಟು ನನಗೆ ಬಿದ್ದಿದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ನಾನು ಎಷ್ಟು ಇದಾಗಿದ್ದೆ ಅಂದರೆ ಒಂದು ಸ್ವಲ್ಪ ಒಳ್ಳೆ ಸ್ಟೂಡೆಂಟ್ ಲೀಡರ್ ಆಗಿದ್ದೆ ಅನ್ನೋದು ಗೊತ್ತಾಗ್ತದೆ. ಅವಾಗ ಏನಾಯಿತು ಅಂದರೆ, ನಾನು ಸ್ಟೂಡೆಂಟ್ ಲೀಡರ್ ಆಗಿದ್ದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರ ಸಂದರ್ಭ.
ಹ್ಮ್.
ಆವಾಗ ಇಡೀ ದೇಶದಲ್ಲಿ ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿದ್ದಂಥ ಸಂದರ್ಭದಲ್ಲಿ ಒಂದು ಮೂಮೆಂಟ್ ಶುರು ಆಯಿತು. ಜಯಪ್ರಕಾಶ್ ನಾರಾಯಣರ ನೇತೃತ್ವದಲ್ಲಿ ನವನಿರ್ಮಾಣ ಸಮಿತಿ ಅಂತ ಶುರುವಾಗಿ ಅದೆಲ್ಲ ಆಯಿತು.
ಹೌದು.
ಆ ನವನಿರ್ಮಾಣ ಸಮಿತಿ ಮಾಡಿದಾಗ ಅವರು ಇಡೀ ದೇಶಾದ್ಯಂತ ಒಂದು ಚಳುವಳಿಯನ್ನು ಸಂಘಟನೆ ಮಾಡಬೇಕು ಅಂತ ಹೇಳಿಬಿಟ್ಟು ಅವರು ಕರ್ನಾಟಕಕ್ಕೆ ಬರೋದು, ಬೇರೆ ಬೇರೆ ಕಳಿಸೋದೆಲ್ಲ ಮಾಡಿದ್ರು. ಆವಾಗ ಅವರು ನವನಿರ್ಮಾಣ ಸಮಿತಿ ಅಂತ ಮಾಡಿದ್ರು. ಅದರ ಸ್ಟೂಡೆಂಟ್ ವಿಂಗಿನ ಕರ್ನಾಟಕದ ಮೆಂಬರ್ ಆಗಿದ್ದೆ ನಾನು ಆವಾಗ.
ಹ್ಮ್ ಹ್ಮ್ ಹ್ಮ್
ಜಯಪ್ರಕಾಶ್ ನಾರಾಯಣರು ದಾವಣಗೆರೆಗೆ ಬಂದಾಗ ದೊಡ್ಡ ಒಂದು ಸಮಾರಂಭ ಅಲ್ಲಿ ಅಲ್ಲಿ ಹೈಸ್ಕೂಲ್ ಮೈದಾನದಲ್ಲಿ ಸುಮಾರು ಒಂದು ಲಕ್ಷ ಜನ ಸೇರಿರ್ಬೋದು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಎಸ್ ನಿಜಲಿಂಗಪ್ಪನವರು ಅದರ ಅಧ್ಯಕ್ಷರು, ಸ್ವಾಗತ ಸಮಿತಿದು.
ಹ್ಮ್ ಹ್ಮ್ ಹ್ಮ್
ಆ ಸ್ವಾಗತ ಸಮಿತಿಯ ಕಾರ್ಯದರ್ಶಿ ನಾನಾಗಿದ್ದೆ.
ಹ್ಮ್
ಆವಾಗ ನಾನೇನು ಮಾಡಿದೆ, ಜಯಪ್ರಕಾಶ್ ನಾರಾಯಣರಿಗೆ ಒಂದು ಪೋರ್ಟ್ರೇಟ್ ಮಾಡಿಕೊಟ್ಟೆ.
ಹ್ಮ್
ಪೋರ್ಟ್ರೇಟ್ ಏನು, ನನ್ನ ರಕ್ತದಲ್ಲಿ ಪೋರ್ಟ್ರೇಟ್ ಮಾಡಿಕೊಟ್ಟೆ. ರಕ್ತದಲ್ಲಿ ಆ ಟೈಮಲ್ಲಿ ನಾನು ಒಂಥರ ಯಂಗಲ್ವಾ, ರಕ್ತದಲ್ಲಿ ಪೋರ್ಟ್ರೇಟ್ ಮಾಡಿಕೊಟ್ಟೆ.
ಅವತ್ತಿಗೆ ಆ ಟೈಮಲ್ಲಿ ಹಾಂ ಅವಾಗ ಅದಿತ್ತ ಸರ್ ರಕ್ತದಲ್ಲಿ ಪೋರ್ಟ್ರೇಟ್ ಮಾಡೋದು?
ಯಾವಾಗ ಈಗಲೂ ಮಾಡ್ಬೋದು, ಆವಾಗಲೂ ಮಾಡ್ಬೋದು, ಮಾಡ್ತಾಯಿದ್ರು ಜನ.
ಅಲ್ಲ, ಅಂದ್ರೆ ಅವಾಗ ಆಲ್ರೆಡಿ ಬಂದಿತ್ತಾ ಅಂತ ಈಗ
ಕೆಲವು ಕೆಲವು ಕಡೆ ತುಂಬ ಅಪರೂಪಕ್ಕೆ ಮಾಡಿದ್ದಾರೆ ಆ ರೀತಿ ರಕ್ತದಲ್ಲಿ.
ಹ್ಮ್
ನನಗೆ ರಕ್ತದಲ್ಲಿ ಪೋರ್ಟ್ರೇಟ್ ಮಾಡಿಕೊಡ್ಬೇಕು ಅಂತೇಳಿ ಅನಿಸ್ತು, ಮಾಡಿ ಕೊಟ್ಟೆ ಅವ್ರಿಗೆ.
ಹ್ಮ್
ಕೊಟ್ಟಾಗ ಅವ್ರಿಗೆ ಇಷ್ಟ ಆಗಲಿಲ್ಲ ಇಷ್ಟ ಆಗಲಿಲ್ಲ ಹೀಗೆಲ್ಲ ಮಾಡಬಾರ್ದಿತ್ತು ನೀನು ಅಂತೆಲ್ಲ ಅಂದರು.
ಹ್ಮ್ ಕರೆಕ್ಟ್, ಬ್ಯೂಟಿಫುಲ್.
ಅದಾದ ನಾನು ದಾವಣಗೆರೆಯಲ್ಲಿ ಅಫ ಕಾರ್ಯಕ್ರಮ ಆಯಿತು. ಕಾರ್ಯಕ್ರಮ ಅದು ಒಂದು ವರ್ಷ ಆದಮೇಲೆ ಮತ್ತೆ ನಾನು ಬಿಹಾರಿಗೆ ಪಾಟ್ನಾದಲ್ಲಿ ಅವ್ರ ಮನೆಗೆ ಹೋಗಿದ್ದೆ.
ಹ್ಮ್
ಹೋದಾಗ ಅವ್ರು ಜ್ಞಾಪಕ ಮಾಡಿ ಹೇಳಿದ್ರು, ನೀನು ಈ ರೀತಿ ರಕ್ತದಲ್ಲಿ ಬರೆದು ಕೊಟ್ಟಿದ್ಯಲ್ವ, ನನ್ನ ಜ್ಞಾಪಕ ಇದೆ, ನೀನು ಮಾಡಬಾರ್ದಿತ್ತು ಅಂತ ಮತ್ತೆ ಹೇಳಿದ್ರು.
ಹ್ಮ್
ಹಾಗೆ ಆ ನವನಿರ್ಮಾಣ ಸಮಿತಿ ಮತ್ತು ಸಂಪೂರ್ಣ ಕ್ರಾಂತಿಯ ಹೋರಾಟದಲ್ಲಿ ನಾನು ಭಾಗವಹಿಸಿದ್ದೆ.
ಹ್ಮ್ ಹ್ಮ್
ಭಾಗವಹಿಸಿದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತ ಐದಕ್ಕೆ, ಅಂದರೆ ಈಗ ಸರಿಯಾಗಿ ಐವತ್ತು ವರ್ಷಗಳ ಹಿಂದೆ, ಸರಿಸುಮಾರು ಐವತ್ತು ವರ್ಷಗಳ ಹಿಂದೆ ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು.
ಹ್ಮ್ ಹ್ಮ್
ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರ ಕಾರಣಗಳು ಅದ್ರದ್ದು ಬೇರೆ ಬೇರೆ ಇತಿಹಾಸ ಇದೆ, ಅದನ್ನೆಲ್ಲ ಇಲ್ಲಿ ಹೇಳುವಂಥ ಅವಶ್ಯಕತೆ ಇಲ್ಲ.
ಹ್ಮ್
ಆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ನಾನು ಕೂಡ ಅವರ ಹೋರಾಟದಲ್ಲಿ ಆ್ಯಕ್ಟಿವ್ ಇದ್ದೆ.
ಹ್ಮ್
ಆ್ಯಕ್ಟಿವ್ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದವರು ದೊಡ್ಡ ದೊಡ್ಡ ಪೊಲಿಟಿಕಲ್ ಲೀಡರ್ಸ್ನೆಲ್ಲ ಜೈಲಿಗೆ ಹಾಕಿದರು, ದೊಡ್ಡ ದೊಡ್ಡ ಇವ್ರನ್ನೆಲ್ಲ.
ನೀವು ಅವಾಗ ಕಾಲೇಜ್ ಸ್ಟೂಡೆಂಟ್ ಇನ್ನು?
ನಾನು ಆವಾಗ ಕಾಲೇಜ್ ಸ್ಟೂಡೆಂಟು, ಆವಾಗ ನಾನು ಕಾಲೇಜ್ ಸ್ಟೂಡೆಂಟ್ ಇದ್ದು ಓದ್ತಾ ಇದ್ದೆ ನಾನು.
ಹ್ಮ್ ಹ್ಮ್
ಆವಾಗ ಸ್ಟೂಡೆಂಟ್ ಲೀಡರ್ ಆಗಿದ್ದೆ ನಾನು, ಸ್ಟೂಡೆಂಟ್ ಆ ಥರ ಪೊಲಿಟಿಕಲ್ ಇತ್ತು.
ಲೀಡ್ರು ಅಲ್ಲಿಂದ ಆ ಥರ ಪೊಲಿಟಿಕಲ್.
ಹಾಗಾಗಿ ನಾನು ಕೂಡ ವಿದ್ಯಾರ್ಥಿ ಚಳವಳಿಯನ್ನು ಸಂಘಟನೆ ಮಾಡೋದು ಇದೆಲ್ಲ ಮಾಡ್ತಾಯಿದ್ದೆ. ಆವಾಗ ಏನು ಮಾಡಿದ್ರು, ಪೊಲೀಸ್ನವರು ನನ್ನನ್ನು ಹಿಡಿಬೇಕು ಅಂತ ಇದ್ದರು.
ಹ್ಮ್
ನಾನು ಏನು ಮಾಡಿದೆ, ನಾನು ಅಂಡರ್ಗ್ರೌಂಡ್ ಹೋಗ್ಬಿಟ್ಟೆ.
ಹ್ಮ್
ಅಂಡರ್ಗ್ರೌಂಡ್ ಹೋಗ್ಬಿಟ್ಟೆ, ಅವ್ರಿಗೆ ಸಿಗದಂಗೆ ತಪ್ಸ್ಕೊಂಡು ಹೋಗಿ ಓಡಾಡ್ತಾ ಇದ್ದೆ.
ಹ್ಮ್
ತಪ್ಸ್ಕೊಂಡು ಓಡಾಡ್ತಾ ಇದ್ದಾಗ ಏನಾಯಿತು ಅಂದರೆ, ನಾವು ತಪ್ಸ್ಕೊಂಡು ಭೂಗತಾಗಿರೋದು ಸುಮ್ಮನೆ ಎಲ್ಲೋ ಕಳ್ಳರ ರೀತಿ ತಪ್ಸ್ಕೊಂಡು ಹೋಗೋದಲ್ಲ, ಅಲ್ಲಿ ಚಳುವಳಿ ಸಂಘಟನೆ ಮಾಡಬೇಕು.
ಹ್ಮ್
ಅಂದರೆ ಪ್ರತಿನಿತ್ಯ ಒಂದೊಂದು ಗ್ರೂಪನ್ನು ಹೋರಾಟ ಮಾಡೋಕ್ಕೆ, ಅಂದರೆ ಪ್ರೊಸೆಷನ್ ಹೋಗ್ಬಿಟ್ಟು ಅವರು ಇಂದಿರಾ ಗಾಂಧಿಗೆ ಧಿಕ್ಕಾರಕ್ಕೆ ಹೋಗೋದು, ಆಮೇಲೆ ಹ್ಯಾಂಡ್ ಬಿಲ್ ಹಂಚೋದು, ಇದನ್ನೆಲ್ಲ ಮಾಡಬೇಕಾಗಿತ್ತು.
ಅದು ಮಾಡ್ಬೇಕು.
ನಾನು ಅದನ್ನು ಮಾಡ್ತಾಯಿದ್ದೆ. ಅವಾಗೇನಾಯಿತು ಅಂದರೆ, ವಿದ್ಯಾರ್ಥಿಗಳನ್ನು ಸಂಘಟನೆ ಮಾಡಬೇಕಲ್ಲ, ಆವಾಗ ಏನು ಮಾಡಿದ್ವು ಅಂದರೆ, ಗೊತ್ತಿಲ್ಲ ಪೊಲೀಸ್ನವ್ರಿಗೆ ಗೊತ್ತಿಲ್ಲದಂಗೆ ನಾನು ವಿದ್ಯಾರ್ಥಿಗಳನ್ನು ನಾಯಕರನ್ನು ಭೇಟಿ ಆಗ್ತಾಯಿದ್ದೆ.
ಹ್ಮ್
ಆವಾಗ ಎನ್ ಎಸ್ ಯು ಐ ಒಬ್ಬ ಸೆಕ್ರೆಟ್ರಿ ಇದ್ದ.
ಹ್ಮ್.
ಅವನು ಆಮೇಲೆ ಕರ್ನಾಟಕದ ಎಮ್ ಎಲ್ ಎ ಕೂಡ ಆದ, ಆಮೇಲೆ ಎಮ್ ಎಲ್ ಎ ಕೂಡ ಆದ.
ಹ್ಮ್.
ಆಮೇಲೆ ಅವನು ಎಮ್ ಎಲ್ ಎ ಏನು ಮಾಡಿದ್ರು, ಪೊಲೀಸ್ನವ್ರು ನಮ್ಮನ್ನು ಹಿಡಿಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೀತಿ ಟ್ರೈ ಮಾಡ್ತಿದ್ರು, ನಾನು ಸಿಕ್ಕಿರಲಿಲ್ಲ.
ಹ್ಮ್.
ಹೇಗೆ ಹೇಗೆ ಚಳ್ಳೆ ಹಣ್ಣು ತಿನ್ನಿಸಿದ್ದೆ ಅಂದರೆ, ಆ ಚಳ್ಳೆ ಹಣ್ಣು ಪೊಲೀಸ್ನವ್ರಿಗೆ ತಿನ್ಸಿರೋದನ್ನೇ ಒಂಥರ ಸಿನಿಮಾ ರೀತಿ ಮಾಡ್ಬೋದು.
ಹ್ಮ್. ಹ್ಮ್.
ಯಾಕಂದರೆ ಅನೇಕ ಸಲ ನಮ್ಮನ್ನು ಹಿಡಿಯೋಕ್ಕೆ ಬಂದಾಗ ಅವನ್ನ ಅವರಿಗೆ ಗೊತ್ತಾಗ್ದಂಗೆ ತಪ್ಸ್ಕೊಂಡು ಓಡೋವಂಥದ್ದು, ಈ ಥರದ್ದೆಲ್ಲ ತುಂಬ ಮಾಡಿದ್ವಿ.
ಹ್ಮ್.
ಆವಾಗ ನಾನಿದ್ದಿದ್ದು ದಾವಣಗೆರೆಯ ವೈಶ್ಯ ಹಾಸ್ಟ್ಲಲ್ಲಿ, ಪಕ್ಕದಲ್ಲಿ ಬ್ರಾಹ್ಮನ್ಸ್ ಹಾಸ್ಟ್ಲಿತ್ತು.
ಹ್ಮ್. ಹ್ಮ್.
ಪೊಲೀಸ್ನವ್ರು ಏನು ಮಾಡೋರು ಅಂದರೆ, ನಾನು ರೂಮ್ ಇತ್ತಲ್ಲ, ರೂಮಿನ ಲೈಟ್ ಹಾಕಿದ್ರೆ ಗೊತ್ತಾಗುತ್ತಲ್ಲ ಅವರಿಗೆ ಬ ಬಂದಿದ್ದಾನೆ ಅಥವಾ ಚಲನವಲ್ಲ ನೋಡೋಕ್ಕೆ ನಮ್ಮ ಹಾಸ್ಟೆಲ್ ಮುಂದೆ ಅವ್ರು ನಿಂತಿರೋರು.
ಹೌದು.
ಅವ್ರೇನಾದರೂ ಬರ್ತಾರೆ ಅಂತ ಗೊತ್ತಾದರೆ ನನಗೆ ನಮ್ಮ ನಮ್ಮ ಸ್ನೇಹಿತರೆ ಹಿಂಟ್ ಮಾಡೋರು, ಹಿಂಗೆ ಬರ್ತಾರಂತೆ. ಇಮ್ಮಿಡಿಯೇಟಾಗಿ ನಾವು ಹಿಂದ್ಗಡೆಯಿಂದ ಹೋಗಿ ಬ್ರಾಹ್ಮಿನ್ಸ್ ಹಾಸ್ಟೆಲಲ್ಲಿ ಸೇರ್ಕೊತಿದ್ದೆ. ಅಲ್ಲಿ ಒಂದು ಕಡೆ ಗುಪ್ತದಾರ ಇತ್ತು, ಪೊಲೀಸ್ನವ್ರಿಗೆ ಗೊತ್ತೇ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಬ್ರಾಹ್ಮಿನ್ಸ್ ಹಾಸ್ಟ್ಲವರು ಮತ್ತು ವೈಶ್ಯ ಹಾಸ್ಟ್ಲವರು ನನಗೆ ಹೆಂಗೆ ಬಚಾವ್ ಮಾಡಿ ಆ ಕಡೆ ಈ ಕಡೆ ಮಾಡ್ತಾ ಅಂದರೆ ಕೊನೆಗೂ ಅಲ್ಲಿ ಸಿಕ್ಕಿಬೀಳಿಲ್ಲ ನಾನು.
ಹ್ಮ್.
ಈ ರೀತಿ ಚಳ್ಳೆ ಹಣ್ಣು ತಿನ್ಸೋದು. ಒಂದು ಸಲ ಏನಾಯಿತು, ನಾನು ರಾಮಣ್ಣ ಸರ್ಕಲ್ ಕೋ ಸರ್ಕಲ್ ಅಂತಿದೆ ಅಲ್ಲಿ ದಾವಣಗೆರೆಯಲ್ಲಿ, ರಾಮಣ್ಣ ಕೋ ಸರ್ಕಲ್ ಅಂತ.
ಹ್ಮ್.
ಅಲ್ಲಿ ಪೊಲೀಸ್ನವ್ರು ಹಿಡಿಯೋಕ್ಕೆ ಬಂದಾಗ ಬಿಲ್ಡಿಂಗಿಂದ ಬಿಲ್ಡಿಂಗ್ ಮೇಲೆ ಓಡೋಕೆ ಕಳ್ಳರು ಓಡಾಡ್ತಾರಲ್ಲ, ಆ ರೀತಿ ಓಡೋಡಿ ತಪ್ಪಿಸ್ಬಿಟ್ಟಿದ್ದು, ಸಿಕ್ಕಿ ಸಿಕ್ಕಿಲ್ಲ ಸಿಕ್ಕಿಲ್ಲ.
ಹ್ಮ್. Park over jump.
ಹೀಗೆ ಏನೇನು ಮಾಡಿದ್ರು ಸಿಕ್ಕಿರಲಿಲ್ಲ. ಆದರೆ ಎನ್ ಎಸ್ ಯು ಐನವನವನೊಬ್ಬ ಏನು ಮಾಡ್ದ, ಅವ್ನು ಹಿಡಿದು ಕೊಡೋಕ್ಕೆ ಪ್ಲ್ಯಾನ್ ಮಾಡ್ದ.
ಹ್ಮ್. ಹ್ಮ್.
ಆವಾಗ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಣ್ಣ ಅಂತಿದ್ದರು.
ಹ್ಮ್.
ಅವರು ನನಗೆ ಮುಂಚೆ ಸ್ನೇಹಿತರಾಗಿದ್ದರು. ಯಾವಾಗ ಅರೆಸ್ಟ್ ಮಾಡ್ಬೇಕಂತ ಬಂದಾಗ ಅವರು ಅವರು ಕೆಲಸ ಮಾಡಬೇಕಾಗ್ತದೆ.
ಮಾಡ್ಬೇಕು, ಹೌದು.
ಅವರು ಅರೆಸ್ಟ್ ಮಾಡೋಕ್ಕೆ ಏನು ಮಾಡಬೇಕು ಅಂತ ಹೇಳ್ಬಿಟ್ರು, ಏನಾದ್ರು ಒಂದು ಟ್ರಿಕ್ ಮಾಡಬೇಕಲ್ಲ ಅಂದ್ಬಿಟ್ಟು ಒಂದು ಸ್ಟೂಡೆಂಟ್ ಲೀಡರ್ಸಿಗೆಲ್ಲ ಹೇಳಿದ್ರು, ಅವ್ನು ಹೆಂಗಾರು ಹಿಡ್ಕೊಡ್ಬೇಕು ಅಂತೇಳಿ.
ಹ್ಮ್. ಹ್ಮ್.
ಅವನು ಯಾರು N S U I secretary ಇದ್ದ, ಅವನ ಹೆಸರಿಗೆ ಹೇಳಲ್ಲ ನಾನು, ಹೇಳಲ್ಲ. ಅವನೇನು ಮಾಡ್ದ, ನನ್ನನ್ನು ಒಂದು ಕಡೆ ಕರೆದ, ನೋಡಿ ನಾವು ಸಂಘಟನೆ ಇದು ಹೋರಾಟದ ಬಗ್ಗೆ ಚರ್ಚೆ ಮಾಡಬೇಕು, ಇಂಥ ಕಡೆ ಬನ್ನಿ ಅಂತ ಹೇಳ್ಬಿಟ್ಟು. ನಾನು ಮತ್ತು ಎ ವಿ ಶ್ರೀನಿವಾಸ್ ಅಂತ ನನ್ನ ಸ್ನೇಹಿತ ಇದ್ದ.
ಹ್ಮ್.
ಆ್ಯಕ್ಚುಲಿ ಅವ್ನು ನನ್ನ ಸಿಕ್ಕಿರಲಿಲ್ಲ, ಎ ವಿ ಶ್ರೀನಿವಾಸ್ಗೆ ಸಿಕ್ಬಿಟ್ಟು ಅವ್ನು ಹೇಳಿದ್ದ, ಹಿಂಗೆ ಇಂಥ ಕಡೆ ಶೆಟ್ರನ್ನ ಕರ್ಕೊಂಬನ್ನಿ ನಾವು ಮಾತಾಡೋಣ ಅಂದ್ಬಿಟ್ಟು.
ಹ್ಮ್.
ನಾನು ಎ ವಿ ಶ್ರೀನಿವಾಸ್ಗೆ ಆವಾಗಲೇ ಅನುಮಾನ ಹೇಳಿದ್ದೆ, ಇವನು ಎನ್ ಎಸ್ ಯು ಇವನು ಏನು ಮಾಡ್ತಾನೆ, ಇಲ್ಲ ಹಂಗೆಲ್ಲ ಏನಿಲ್ಲ, ನಾನೆಲ್ಲ ಹೇಳಿದ್ದೀನಿ ಬನ್ನಿ ಅಂತ ಹೇಳ್ಬಿಟ್ಟು. ಅವಾಗ ಏನು ಮಾಡ್ದ, ದಾವಣಗೆರೆಯಲ್ಲೇ ಒಂದು ಪಾರ್ಕ್ ಇದೆ, ಆ ಪಾರ್ಕ್ನಲ್ಲಿ ಅಲ್ಲಿ ಒಂದು ಹಟ್ಟಲ್ಲಿ ಒಂದು ಟೀ ಅಂಗಡಿ ಇದೆ.
ಹ್ಮ್. ಹ್ಮ್.
ಯಾಕಂದರೆ ಜಾಸ್ತಿ ಜನ ಬರಲ್ಲ ಅಲ್ಲಿ, ಅಂದರೆ ಪಬ್ಲಿಕ್ ಓಡಾಡೋ ಜಾಗ ಅಲ್ಲ, ಅಲ್ಲಿ ಸೇರೋಣ ಅಂತ ಹೇಳ್ದ.
ಹ್ಮ್.
ಏನು ಮಾಡಿದ್ವಿ, ಆಯಿತು ಒಂದು ನಿಗದಿ ಆಯಿತು, ಇಂಥ ದಿವಸ ಬರಬೇಕು, ಇಂಥ ಕಡೆ ಸೇರಬೇಕು ಅಂತ ಹೇಳ್ಬಿಟ್ಟು ನಾನು ಅಂಡ್ಕೊಂಡಿದ್ದವನು, ನಾನು ಮತ್ತು ಎ ವಿ ಶ್ರೀನಿವಾಸ್ ಒಂದು ಆಟೋದಲ್ಲಿ ಹೊರಟ್ವಿ. ಅಲ್ಲಿಗೆ ಹೋದ್ವಿ.
ಹ್ಮ್.
ಅವ್ರಿಗೆ ಪೊಲೀಸ್ನವ್ರಿಗೆ ಮುಂಚೆನೇ ಗೊತ್ತಿತ್ತು ಇವರು ಇಂಥ ಕಡೆ ಬರ್ತಾರೆ ಅಂತ. ಹೊರಟು ಸ್ವಲ್ಪ ದೂರ ಬರ್ತಿದ್ದಂಗೆ ನಾನು ನೋಡ್ತೀನಿ ಹಿಂದ್ಗಡೆ ಪೊಲೀಸ್ ಜೀಪ್ ಬರ್ತಾಯಿದೆ.
ಹ್ಮ್.
ಪೊಲೀಸ್ ಜೀಪು ಕೂಡ ನಮ್ಮನ್ನು ಫುಲ್ ಫಾಲೋ ಮಾಡೋ ರೀತಿ ಬರ್ತಾ ಇರಲಿಲ್ಲ, ಗೊತ್ತಾಗ ಅವರು ತಪ್ಸ್ಕೊಂಡು ಅವರು ಸ್ಟ್ರಾಟಜಿ ಮಾಡಿದ್ರು ಹೆಂಗೆ ಹಿಡಿಬೇಕು ಅಂತೇಳಿ ಬರ್ತಾಯಿತ್ತು. ನನಗೆ ಆವಾಗ ಅನುಮಾನ ಶುರು ಆಯಿತು. ಕೊನೆಗೆ ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಹೋದ್ವಿ ಹೋದ್ವಿ ಅಲ್ಲಿ ಹಟ್ಟೊಳಗಡೆ ಕೂತ್ಕೊಂಡ್ವಿ. ಕೂತ್ಕೊಂಡು ಚರ್ಚೆ ಮಾಡಬೇಕು ಅಂತ ಅವರು ಒಂದು ಸ್ಟೂಡೆಂಟ್ ಲೀಡರ್ ಎರಡು ಮೂರು ಜನ ಇದ್ದರು. ಕೂತು ಒಂದು ನಿಮಿಷ ಆಗಿಲ್ಲ, ಪೊಲೀಸ್ನವರೆಲ್ಲ ಬಂದು ನನ್ನ ಲಾಕ್ ಮಾಡಿಬಿಟ್ರು, ಸುತ್ತ ನಿಂತುಬಿಟ್ರು.
ಲಾಕ್ ಮಾಡ್ಬಿಟ್ರು.
ಸುತ್ತ ನಿಂತು ಶಿವಣ್ಣ ಅವ್ರು ಹೇಳಿದ್ರು, ನಡೀರಿ ಶೆಟ್ರೆ ಹೋಗೋಣ ಅಂದರು.
ಹ್ಮ್. ಹ್ಮ್.
ಸರಿ ಅಂತ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ಜೈಲಿಗೆ ಕರ್ಕೊಂಡೋದ್ರು ನಮಗೆ.
ಹ್ಮ್.
ಜೈಲು ಅಂದರೆ ಆವಾಗ ಫಸ್ಟು ಪೊಲೀಸ್ ಸ್ಟೇಷನ್ ಒಳಗಡೆ ಸೆಲ್ ಇರುತ್ತಲ್ಲ, ಅಲ್ಲಿ ಇಟ್ಟಿರಬೇಕು.
ಹೌದು, ಬೇಸಿಕ್.
ಹ್ಮ್.
ಸೆಲ್ಲು. ಅದಾದ ನಂತರ ಅಲ್ಲಿ ಕೋರ್ಟ್ ಮುಂದೆ ಆವಾಗ ಎರಡು ಕೇಸಿತ್ತು, ಒಂದು ಡಿ ಐ ಆರ್ ಮತ್ತು ಮೀಸಾ ಅಂತ ಹೇಳ್ಬಿಟ್ಟು.
ಹ್ಮ್.
ಡಿ ಐ ಆರ್ ಅಂದರೆ ಡಿಫೆನ್ಸ್ ಆಫ್ ಇಂಡಿಯಾ ರೂಲ್ಸ್ ಅಂತ, ಅದನ್ನು ನೀವು ಕೇಸ್ ಹಾಕಿದರೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲೇಬೇಕು.
ಹ್ಮ್.
ಮೀಸಾ ಅಂತ ಇನ್ನೊಂದಿತ್ತು, Maintenance of Internal Security Act ಅಂತ.
ಹ್ಮ್.
ಅದಿದ್ದರೆ ಯಾವ ಕೋರ್ಟು ಇಲ್ಲ ಏನಿಲ್ಲ, ತೊಗೊಂಡೋಗಿ ಜೈಲಿಗೆ ಹಾಕೋದು. ಫಸ್ಟ್ ನಾನು ಡಿ ಐ ಆರಲ್ಲಿ ಹಾಕಿದರು.
ಹಾಂ.
ಹಾಕಿದಾಗ ಏನು ಮಾಡಿದ್ರು, ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಲ್ಲ, ಅವಾಗ ಇಡೀ ಅಲ್ಲಿ ದಾವಣಗೆರೆ ನಾಗರಿಕರಿಗೆ ಹೆದರಿಕೆ ಬರಬೇಕು ಅಂತ ಹೇಳ್ಬಿಟ್ಟು ನನ್ನನ್ನು ಮತ್ತು ಎ ವಿ ಶ್ರೀನಿವಾಸನ್ ಇಬ್ಬರನ್ನು ಅರೆಸ್ಟ್ ಮಾಡಿದ್ರಲ್ಲ, ಇಬ್ಬರಿಗೂ ಕೈಕೋಳ ತೋರಿಸಿ ಮೆರವಣಿಗೆ ಮಾಡಿದ್ರು.
ಹಾಂ. ಹ್ಮ್ ಹ್ಮ್.
ಪೊಲೀಸ್ ಸ್ಟೇಷನ್ನಿಂದ ಕೋರ್ಟ್ವರೆಗೂ ಮೆರವಣಿಗೆ ಮಾಡಿದ್ರು.
ಹಾಂ.
ಹಾಗೆ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋದರು. ಆಮೇಲೆ ನಾನು ಆವಾಗ ಸುಮಾರು ಒಂದು ಒಂದು ಹದಿನೈದು ದಿವಸ ಒಂದು ಸಲ ಇದ್ದೆ. ಆಮೇಲೆ ಪೆರೋಲ್ನಲ್ಲಿ ಮತ್ತೆ ಹೊರಗೆ ಬಂದೆ.
ಹ್ಮ್.
ಕೋರ್ಟ್ ನಮಗೆ ಬಿಡ್ತು, ಮತ್ತೆ ಅರೆಸ್ಟ್ ಮಾಡಿದ್ರು. ಎರಡು ಸಲ ಅರೆಸ್ಟ್ ಮಾಡಿದ್ರು. ಮೂರನೇ ಸಲ ಏನು ಮಾಡಿದ್ರು ಅಂದರೆ, ಗೌರ್ಮೆಂಟ್ ಏನು ಅನಿಸ್ತು ಅಂದರೆ ಇವರು ಇದಕ್ಕೆಲ್ಲ ಬಗ್ಗವ್ರ ತಗ್ಗವ್ರಲ್ಲ ಅಂದ್ಬಿಟ್ಟು ನನಗೆ ಮೀಸಾ ಹಾಕ್ತು. ಮೀಸಾ ಇಡೀ ಸ್ಟೇಟಲ್ಲಿ ಕೆಲವೇ ಜನರ ಮೇಲೆ ಹಾಕಿದ್ದು, Maintenance of Internal Security Act. ದಾವಣಗೆರೆಯಲ್ಲಿ ಅಂದರೆ ಚಿತ್ರದುರ್ಗ ಜಿಲ್ಲೆ, ಆವಾಗ ಚಿತ್ರದುರ್ಗ ಜಿಲ್ಲೆಯಲ್ಲಿ ಮೊದಲ ಮೀಸಾ ಡೆಟೆನ್ಯೂ ನಾನು ಹಾಕಿದರು.
<laughs> ಓಕೆ. ಅಂದರೆ ಏನಾದರೂ ನಡೆದ್ರೆ ಕರ್ಕೊಂಬಂದು ಕೂರಿಸ್ಕೊಳ್ಳೋದು, ಬಿಟ್ಟು ಕಳ್ಸೋದು, ಆ ಥರ.
ಹಾಕಿ ಹೌದು, ಇಲ್ಲ ಮೀಸಾದಲ್ಲಿ ಹಾಗಿಲ್ಲ, ಡೈರೆಕ್ಟ್ ನೀವು ಜೈಲಿಗೆ ಹೋಗ್ಬಿಡ್ಬೇಕು, ನೋ ಇದು ಕೋರ್ಟ್ ಇಲ್ಲ, ಎಂಥದ್ದು ಇಲ್ಲ, ಏನಿಲ್ಲ.
ಹಾಂ. ಅದೇ
ಅವಾಗ ಏನು ಮಾಡಿದ್ರು, ಆಚೆ ಬರೋದಿಲ್ಲ, ಆಚೆ ಬರೋದು ನಾನು ಹೇಳ್ತೀನಿ ಅದ್ರ ಮುಂದೆ ಹೆಂಗಾಯ್ತು ಅಂತೇಳಿ.
ಆಚೆ ಬರೋದಕ್ಕೆ ಹಾಂ.
ಮೀಸಾ ಹಾಕಿದರು. ಮೀಸಾ ಹಾಕಿದ್ದಷ್ಟೇ ಅಲ್ಲ, ಆಗ ಎಜುಕೇಷನ್ ಡಿಪಾರ್ಟ್ಮೆಂಟ್ ನನ್ನ ಕಾಲೇಜಿಂದ ಡಿಬಾರ್ ಮಾಡಿದ್ರು.
ಹ್ಞೂ.
ಕಾಲೇಜಿಂದ ಡಿಬಾರ್ ಮಾಡಿದ್ರು. ಡಿ ಸಿ ನನ್ನನ್ನು ಜಿಲ್ಲೆಯಿಂದ ಗಡೀಪಾರು ಮಾಡಿದ್ರು, ಜಿಲ್ಲೆಗೆ ಎಂಟ್ರೇ ಆಗಂಗಿಲ್ಲ.
ಹ್ಞೂ. ಹ್ಞೂ.
ಈ ರೀತಿ ಎರಡು ಮೂರು ಕೇಸ್ ನನ್ನ ಮೇಲೆ ಹಾಕ್ಬಿಟ್ರು.
ಹ್ಞೂ.
ಜಿಲ್ಲೆಯಿಂದ ಗಡೀಪಾರು, ಕಾಲೇಜಿಂದ ಡಿಬಾರು, ಆಮೇಲೆ ಮೀಸಾ ಮೀಸಾ ಹಾಕ್ಬಿಟ್ಟು ಶಿವ ಫೋರ್ತ್ ಇಯರ್ ಇರುವಾಗ ಆಗಿರುವಂಥದ್ದು.
ಫೈ ಫೈನಲ್ ಇಯರಾ ಸರ್ ಇದು?
ಆಮೇಲೆ ನನ್ನನ್ನು ಮೀಸಾ ಆರ್ಡ್ರ್ ಹಾಕ್ಬಿಟ್ಟು ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಕರ್ಕೊಂಡೋದ್ರು.
ಗಡೀಪಾರ್.
ಜಿ ಗಡೀಪಾರು ಆಯಿತು, ಅದು ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಕರ್ಕೊಂಡೋಗಿ ಅಲ್ಲಿ ಹಾಕಿದರು. ಅಲ್ಲಿ ಹಾಕಿದಾಗ ನನ್ನ ಕಲ್ಪನೆ ಏನಿತ್ತು ಅಂದರೆ, ನೋಡಿ ಜೈಲಿನ ಬಗ್ಗೆ ಕಲ್ಪನೆ ಏನಿತ್ತಂದರೆ, ನಾನು ಈ ಸಾವರ್ಕರ್ ಅವ್ರದ್ದು ಬೇರೆ ಬೇರೆ ಅವ್ರದ್ದೆಲ್ಲ ಪುಸ್ತಕಗಳನ್ನೆಲ್ಲ ಓದಿದ್ದೆ.
ಹ್ಞೂ.
ಜೈಲಿಗೆ ಹೋದ ತಕ್ಷಣ ಏನಂದರೆ, ಕೋಣೆ ಒಳಗಡೆ, ಕತ್ತಲು ಕೋಣೆ ಒಳಗಡೆ ಹಾಕ್ಬಿಡ್ತಾರೆ ನಮ್ಮನ್ನು, ಮೇಲೆ ದೂರದಲ್ಲೆಲ್ಲೋ ಕಿಂಡಿ ಬೆಳಕು ಬರ್ತಾ ಇರುತ್ತೆ, ಪ್ಲೇಟಿಂದ ಹಿಂಗೆ ಊಟ ಕೊಡ್ತಾರೆ, ತೆಗಿತಾರೆ, ಬರೀ ಬಾತ್ರೂಮಿಗೆ ಹೋಗ್ಬೇಕಂದ್ರೆ ಬಿಡ್ತಾರೆ, ಅದು ಬಿಟ್ರು ಅಂತ ಹೇಳ್ಬಿಟ್ಟು.
ಲೈಟು
ಅವಾಗ ಏನಾಯಿತು, ನಾನು ಹೇಗಿದ್ರೂ ಜೈಲೊಳಗಡೆ ಹೋಗ್ತೀನಿ, ವರ್ಷಗಟ್ಟಲೆ ಇರ್ತೀವಿ ಅಂತ. ಯಾಕಂದರೆ ಅವಾಗ ಯಾವಾಗ ಬಿಡ್ತೀವಿ ಅನ್ನೋದಿಲ್ಲ, ವರ್ಷಗಟ್ಟಲೆ ಇರಬೇಕಾಗ್ತದೆ.
ಇಲ್ಲ.
ಅವಾಗ ಏನು ಮಾಡಿದೆ, ಶಿವಣ್ಣ ಅವ್ರಿಗೆ ಹೇಳಿದೆ, ನಾನೊಂದಷ್ಟು ಪುಸ್ತಕ ಅದು ಇದೆಲ್ಲ ತೊಗೊಂಡು ಆಯಿತು, ಟ್ರಂಕಲ್ಲಿ ಎಲ್ಲ ಹಾಕ್ಕೊಂಡು ತೊಗೊಂಡು ಹೋದೆ.
ಹೌದು ಹೌದು. ಹ್ಞೂ.
ಹೋದೆ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಒಳಗಡೆ ಎಂಟ್ರ್ ಆಯಿತು, ಎಲ್ಲ ಫಾರ್ಮಾಲಿಟೀಸ್ ಎಲ್ಲ.
ಹ್ಞೂ.
ಎಂಟ್ರಾಗಿ ನಾನು ಒಳಗಡೆ ಹೋಗ್ತೀನಿ, ಅಲ್ಲಿ ನೂರಾರು ಜನ ಡಿ ಐ ಆರ್ ಇದ್ದರು, ಡಿ ಆರ್ನವ್ರು ನನ್ನ ಎತ್ಕೊಂಡು ಮೆರವಣಿಗೆ ಮಾಡಿದ್ರು ಅವರು.
ಹಾಂ
ಮೆರವಣಿಗೆ ಮಾಡಿದ್ದು ಕರ್ಕೊಂಡೋಗಿ ನನಗೆ ಆಶ್ಚರ್ಯ, ಜೈಲು ಒಳಗಡೆ ಹೀಗಿದೆಯಾ ಅಂತ ನನ್ನ ಕಲ್ಪನೆಯೇ ಇರಲಿಲ್ಲ.
ಹಾಂ
ಆಮೇಲೆ ನಮ್ಮ ಮೀಸಾ ಡೆಟೆನ್ಯೂಗಳಿಗೆ ಬೇರೆ ಒಂದು ಸೆಕ್ಷನ್ ಇತ್ತು, ಅಲ್ಲೂ ಕೂಡ ಓಪನ್ನು.
ಹಾಂ ಹಾಂ
ಬೆಳಗಿಂದ ಸಂಜೆವರೆಗೂ ನಾವು ಓಡಾಡ್ಕೊಂಡಿರ್ಬೋದಾಗಿತ್ತು.
ಹಾಂ ಹಾಂ
ಅಂದರೆ ಸಾಯಂಕಾಲ ಆದ ತಕ್ಷಣ ನಮ್ಗೆ ಲಾಕ್ ಮಾಡೋರು. ನಮ್ಮದೆಲ್ಲ ಒಂದು ಸೆಲ್ ಇರೋದು, ಒಂದೊಂದು ಸೆಲ್ಲಲ್ಲಿ ಇಬ್ಬರಿಬ್ಬರು ಹಾಕೋರು ನನಗೆ.
ಹ್ಞೂ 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 ಹ್ಞೂ
ಈ ಆಯನೂರು ಮಂಜುನಾಥ್ ಅಂತ ಈಗ ಹೇಳ್ತಿರಲ್ಲ, ಈ ಬಿ ಜೆ ಪಿ ಲೀಡರ್ ಇದ್ದರು, ಈಗ ಕಾಂಗ್ರೆಸ್ಸಲ್ಲಿದ್ದಾರೆ.
ಹ್ಞೂ ಹ್ಞೂ
ಅವ್ರು ನನ್ನ ರೂಮ್ಮೇಟ್ ಆಗಿದ್ರು ಅವಾಗ. ರೂಮ್ಮೇಟ್ ಅಂದರೆ ಸೆಲ್ಮೇಟಲ್ಲಿ.
ಅದೇ ಈ ಹೋರಾಟದಲ್ಲಿ ಅವರು ಒಬ್ರು.
ಹಾಂ, ಅವ್ರು ಅವರು ಬಂದಿದ್ದರು.
ಹ್ಞೂ
ಅವ್ರ ಜೊತೆಗೆ ನಾವಿಬ್ಬರು ಹಾಕಿದ್ವಿ. ಸ ಆವಾಗ ಏನಾಯಿತು ಅಂದರೆ, ಜೈಲು ಒಳಗಡೆ ನಾವು, ನಾನು ಸೆಲ್ ಒಳಗಡೆ ಇಪ್ಪತ್ನಾಲ್ಕು ಗಂಟೆ ಹಾಕಿಬಿಡ್ತಾರೆ ಅಂತ ಏನು ಹೆದರ್ಕೊಂಡಿದ್ದೆ, ಆ ರೀತಿ ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ
ಬೆಳಿಗ್ಗೆ ಆದ ತಕ್ಷಣ ನಮ್ಗೆ ಹೊರಗಡೆ ಬಿಡೋರು, ನಾವು ಆ್ಯಕ್ಟಿವಿಟೀಸ್ ಮಾಡೋರು. ಅಲ್ಲೇನಾಯಿತು ಅಂದರೆ, ನಾವು ಜೈಲಲ್ಲಿ ಎಲ್ಲ ನೂರಾರು ಜನ ಇದ್ವಿ, ಮೀಸಾದವರು ಇದ್ವಿ, ಆಮೇಲೆ ಡಿ ಐ ಆರ್ನ ಎರಡು ಸೆಕ್ಷನ್ ಬೇರೆ ಬೇರೆ ಇತ್ತು ಒಳಗಡೆ. ಅಲ್ಲಿ ದಾವಣಗೆರೆ ಇದರಲ್ಲಿ ಬಳ್ಳಾರಿಲಿ ಡಿ ಐ ಆರ್ನವರೆಲ್ಲ ಹೊರಗಡೆ ಇದ್ದರು, ಅವರೂ ಆ್ಯಕ್ಟಿವಿಟೀಸ್.
ಹ್ಞೂ
ಅವರಿಗೆಲ್ಲ ಹದಿನೈದು ದಿವಸ ಇಪ್ಪತ್ತು ದಿವಸ ಮ್ಯಾಕ್ಸಿಮಮ್ ಒಂದು ತಿಂಗ್ಳಿಗೆ ಬಿಟ್ಬಿಡೋರು, ಕೋರ್ಟ್ ಬಿಟ್ಬಿಡೋದು. ಅವ್ರು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಆಗಬೇಕು. ನಮ್ಮದು ಕೋರ್ಟ್ ಇಲ್ಲ, ಕತೆ ಇಲ್ಲ, ಏನಿಲ್ಲ.
ಹ್ಞೂ
ಜೈಲು ಒಳಗಡೆ ನಾವಿದ್ವಿ. ಆವಾಗ ನಾವೇನು ಮಾಡಿದ್ವಿ, ಎಲ್ಲ ಕ್ಲಾಸ್ಗಳು ಮಾಡ್ತಾಯಿದ್ವಿ, ಬೇರೆ ಬೇರೆ ರೀತಿ ಕ್ಲಾಸ್ಗಳು.
ಹ್ಞೂ
ಅಂದರೆ ಯೋಗಾಸನ ಕ್ಲಾಸು, ಇಂಗ್ಲೀಷ್ ಕ್ಲಾಸು, ಆಮೇಲೆ ಬೇರೆ ಬೇರೆ ಸಬ್ಜೆಕ್ಟಿನ ಕ್ಲಾಸು. ಆಮೇಲೆ ಪ್ರ ಜೈಲು ಒಳಗಡೆನೆ ಪ್ರತಿನಿತ್ಯ ಸಂಜೆ ಲೆಕ್ಚರ್ಗಳು, ಯಾರೋ ಒಬ್ಬ ಎಕ್ಸ್ಪರ್ಟ್ಗಳು, ಅಂದರೆ ಎಕ್ಸ್ಪರ್ಟ್ಗಳಿದ್ರು, ದೊಡ್ಡ ದೊಡ್ಡ ಲೀಡರ್ಗಳೆಲ್ಲ ಇದ್ದರು, ಹಾಂ ಎಲ್ಲ ದೊಡ್ಡವರಿದ್ದರು, ಅವರು ಒಂದೊಂದು ಲೆಕ್ಚರ್ ಮಾಡೋರು.
ಜೈಲೊಳಗೆ ಹ್ಞೂ ಅದು ಎಲ್ಲರೂ ದೊಡ್ಡವರೇ ಇದ್ದದ್ದು. ಹ್ಞೂ
ಹೀಗೆ ಜೈಲಿನಲ್ಲಿ ಇರಬೇಕಾದ್ರೆ ಏನಾಯಿತು ಅಂದರೆ, ಆವಾಗ ಎಕ್ಸಾಮ್ಗೆ ಅಟೆಂಡ್ ಆಗಬೇಕು. ನಾವು ಆವಾಗ ಏನು ಮಾಡಿದ್ವಿ ಅಂದರೆ, ಹೇಬಿಯಸ್ ಕಾರ್ಪಸ್ ಅಂತ ಒಂದು ಇದಿದೆ. ಹೇಬಿಯಸ್ ಕಾರ್ಪಸ್ ಅಂದರೆ ನನ್ನನ್ನು ಅರೆಸ್ಟ್ ಮಾಡಿಟ್ಟಿರೋದು ಸರ್ಕಾರ ತಪ್ಪು ಮಾಡಿದೆ, ಇದ್ರ ಬಗ್ಗೆ ವಿಚಾರಣೆ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಬೆಂಗಳೂರು ಇದರಲ್ಲಿ ಹೈಕೋರ್ಟಲ್ಲಿ ಹೇಬಿಯಸ್ ಕಾರ್ಪಸ್ ಹಾಕಿದ್ದೆ.
ಹ್ಞೂ
ನನ್ನ ಜೊತೆಗೆ ಎಲ್ಲ ದೊಡ್ಡ ದೊಡ್ಡ ಅಡ್ವೊಕೇಟ್ಗಳೆಲ್ಲ ಇದ್ವು, ಅವರೆಲ್ಲ ಸೇರಿ ಹಾಕ್ಸಿದ್ರು.
ಹ್ಞೂ ಹಾಕ್ಸಿ ಹ್ಞೂ
ಹಾಕಿದಾಗ ಬೆಂಗಳೂರಿಗೆ ನನಗೆ ಅಲ್ಲಿ ಶಿಫ್ಟ್ ಮಾಡಿದ್ರು ಅದ್ರ ವಿಚಾರಣೆಗೋಸ್ಕರ. ಬೆಂಗ್ ಬಳ್ಳಾರಿಯಿಂದ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ರು.
ಬಳ್ಳಾರಿಯಿಂದ ಬೆಂಗಳೂರು.
ಬೆಂಗಳೂರಿಗೆ ಶಿಫ್ಟ್ ಮಾಡಿದಾಗ ನಾನು ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿದ್ದೆ, ಸುಮಾರು ಮೂರು ತಿಂಗಳಿದ್ದೆ.
ಹ್ಞೂ ಹ್ಞೂ
ಆ ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾನು ವಿಚಾರಣೆ ನಡೆದಾಗ ಕೋರ್ಟ್ಗೆ ಹೋಗೋದು ಬರೋದು ಇತ್ತು. ಆವಾಗ ಡಿ ಎಂ ಚಂದ್ರಶೇಖರ್ ಅಂತ ಒಬ್ಬರು ಹೈಕೋರ್ಟಿನ ಜಡ್ಜಿದ್ರು, ಬಹಳ ಒಳ್ಳೆಯ ಜಡ್ಜು.
ಹ್ಞೂ
ಅವರು ನನ್ನ ಬಗ್ಗೆ ತೀರ್ಮಾನ ಮಾಡೋದಕ್ಕಿಂತ ಮುಂಚೆ ಏನಾಯ್ತು ಹೇಳ್ತೀನಿ ಕೇಳಿ. ಅಲ್ಲಿ ನಾನು ಜೈಲಲ್ಲಿ ಇದ್ದಂಥ ಸಂದರ್ಭದಲ್ಲಿ ದೇಶದ ದೊಡ್ಡ ದೊಡ್ಡ ಲೀಡರ್ಸ್ ಇದ್ದರು. L.K. Advani ಅವರಿದ್ದರು, ಮಿಶ್ರಾ ಅವರಿದ್ದರು, ವಾಜಪೇಯಿ ಅವರು ಕೂಡ ಮುಂಚೆ ಇದ್ದರು. ನಾವು ಹೋಗುವಾಗ ವಾಜಪೇಯಿ ಇರಲಿಲ್ಲ. ಆ ರೀತಿ ದೊಡ್ಡ ದೊಡ್ಡ ಲೀಡರ್ಸ್ ಎಲ್ಲ ಇದ್ದರು, ಎಲ್ಲ ದೊಡ್ಡ ದೊಡ್ಡ ನಿಜ ಇವರಿದ್ರು, Deve Gowda ರು ಇದ್ದರು, Ramakrishna Hegde ಇದ್ದರು, ಎಲ್ಲ ನಮ್ಮ ಜೈಲ್ ಮೇಟ್ಸ್ ಅವಾಗ ಅವರೆಲ್ಲ ಇದ್ದರು.
ಎಲ್ಲ ಅದು ಅದೇ ಒಂದು ಟೈಮ್ ಅಲ್ಲ ಸರ್, ಈಗ ಯಾರ್ಯಾರು ದೊಡ್ಡವರಿದ್ರೆ ಎಲ್ಲ ಜೈಲಲ್ಲಿ ಇದ್ರು ಅವಾಗ ಎಲ್ಲ.
ಅವರೆಲ್ಲ ಇದ್ದಂಥ ಸಂದರ್ಭದಲ್ಲಿ ನಾನು ಪೇಂಟರ್ ಅಂತ ಗೊತ್ತಾದಾಗ L.K. Advani ಯವರು ಒಂದು ದಿವಸ ನನ್ನ ಕರೆದ್ರು.
ಹ್ಞೂ ಹ್ಞೂ
ಕರೆದ್ಬಿಟ್ಟು, ನೀನು ಪೇಂಟ್ರ್ ಅಲ್ವಾ? ಹೌದು ಹೌದು, ನಾನು ಸ್ಟೂಡೆಂಟು, ಇನ್ನೂ ಕಲಿತಾ ಇದ್ದೀನಿ ಅಂತ ಹೇಳಿದೆ.
ಹ್ಞೂ
ಅವರು ಇದ್ದಕ್ಕಿದ್ದಂಗೆ ಹೇಳಿದ್ರು, ಆಪ್ ಮುಜೆ ಪೇಂಟಿಂಗ್ ಸಿಕಾನ ಹೈ ಅಂದರು.
ಹ್ಞೂ
ನಾನು ಹೇಳಿದೆ, ಮೈ ಸ್ಟೂಡೆಂಟ್ ಹೂ ಮುಜೆ ಕ್ಯಾ ನೈ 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 ಆಪ್ ಸಿಖಾನ ಹೈ ಜೋ ಹೋತಾ ಹೈ ಸಿಖಾओ ಅಂತ ಹೇಳಿದ್ರು.
ಹ್ಮ್.
L.K. Advani ಯವರಿಗೆ ಪ್ರತಿ ದಿವಸ ಬೆಳಗ್ಗೆ ಹತ್ತುವರೆಯಿಂದ ಹನ್ನೊಂದುವರೆ ಒಂದು ಗಂಟೆ ಹೋಗಿ ನಾನು ಪೇಂಟಿಂಗ್ ಹೇಳ್ಕೊಡ್ತಿದ್ದೆ. ಅವ್ರ ಸೆಲ್ ಬೇರೆ ಇತ್ತು, ಅಲ್ಲಿ ಹೋಗಿ ಹೇಳ್ಕೊಡ್ತಿದ್ದೆ.
ಹ್ಮ್ ಹ್ಮ್. ಅವ್ರಿಗೆ ಏನು ಏಜ್ ಸರ್ ಅವಾಗ?
ಆವಾಗ ಅವ್ರಿಗೆ ಒಂದು ನಲವತ್ತೈದು ಐವತ್ತಿರ್ಬೋದು, ನನಗೆ ಇಪ್ಪತ್ತ ಐದು, ಇಪ್ಪತ್ತೈದಲ್ಲ ಇಪ್ಪತ್ತ್ಮೂರು, ನನಗೆ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಅವ್ರಿಗೊಂದು ನಲ್ವತ್ತೈದು.
ನಿಮಗೊಂದು ಇಪ್ಪತ್ತೈದು. ಓಕೆ. ಹ್ಮ್ ಹ್ಮ್. ಹ್ಮ್.
ಆಮೇಲೆ ಅವ್ರ ಜೊತೆಗೆ ಅವರು ಒಳ್ಳೆ ಟೇಬಲ್ ಟೆನ್ನಿಸ್ ಆಡ್ತಾಯಿದ್ರು. ಜೈಲ್ ಒಳಗಡೆ ಇದೆಲ್ಲ ಫೆಸಿಲಿಟೀಸ್ ಇತ್ತು ನಮಗೆ.
ಹ್ಮ್.
We being the political prisoners ನಮ್ಗೆ ಅದೆಲ್ಲ ಇತ್ತು.
ಇತ್ತಾ? Okay okay.
ಶಟ್ಲ್ ಕಾಕ್ ಆಡ್ತಾ ಇದ್ವಿ.
ನೀವು ಆಚೆ ಬರಬೇಡಿ ಅಷ್ಟೇ ಅಂತ ಅವ್ರ ಲೆಕ್ಕ.
ಹಾಂ, ಅಷ್ಟೇ, ಒಳಗಡೆ ಇರಬೇಕಷ್ಟೇ. ನಾನು ಆ L.K. Advani ಯವರ ಜೊತೆಗೆ ಅನೇಕ ದಿವಸ ಶಟ್ಲ್ ಕಾಕ್ ಆಡಿದ್ದೀನಿ, ಆಮೇಲೆ ಇದು ಟೇಬಲ್ ಟೆನ್ನಿಸ್ ಆಡಿದ್ದೀನಿ.
ಹ್ಮ್ ಹ್ಮ್. ಅಲ್ಲ, ಒಂಥರ ಆಲ್ ಲೆಜೆಂಡ್ಸ್ ಟುಗೆದರ್ in jail ಅನ್ನಂಗೆ.
ಹೌದು ಹೌದು ಹೌದು. ಅವರೇ ಅಷ್ಟೇ ಅಲ್ಲ, ಅವರು L.K. Advani ಯವರು ಆವಾಗ ಒಂದು ಪುಸ್ತಕ ಬರಿತಾ ಇದ್ರು ಜೈಲ್ ಲೈಫ್ ಬಗ್ಗೆ.
ಹಾಂ.
ಆವಾಗ ಕ್ಯಾಮ್ರಾ ಗಿಮ್ರಾ ತೊಗೊಂಡೋಗಂಗಿಲ್ಲ, ಏನಿಲ್ಲ. ಅವಾಗ ಏನು ಮಾಡಿದ್ರು ಅಂದರೆ, ಅವರು ನನಗೆ ಕೆಲವು ಚಿತ್ರಗಳನ್ನೆಲ್ಲ ಬರ್ಕೊಡು ಅಂದರು.
ಹ್ಮ್.
ಜೈಲಿನವ್ರಿಗೆ ಗೊತ್ತಾಗ್ದಂಗೆ ನೀನು ಚಿತ್ರ ಬರ್ಕೊಡ್ಬೇಕು ಅಂತೇಳಿ.
ಹ್ಮ್.
ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿರುವಂಥ ಅನೇಕ ಚಿತ್ರಗಳನ್ನು ನಾನು ಅವ್ರಿಗೆ ಡ್ರಾಯಿಂಗ್ ಮಾಡಿ ಅವ್ರಿಗೆ ಕೊಟ್ಟೆ ಕೊಟ್ಟೆ ಅವರಿಗೆ ಅವ್ರದ್ದನ್ನೆಲ್ಲ ಅದನ್ನು ತೊಗೊಂಡು ಬಳಸ್ಕೊಂಡ್ರು.
ಸೂಪರ್.
ಹಾಗೆ ಒಂದು ತಿಂಗಳ ಕಾಲ ನಾನು ಪ್ರತಿನಿತ್ಯ ಅವರಿಗೆ ಹೇಳ್ಕೊಡ್ತಾ ಇದ್ದೆ. ಅವ್ರ ಜೊತೆಗೆ ಭಾಳ ಒಳ್ಳೆಯ ಒಡನಾಟ ಆಯಿತು ನನಗೆ.
ಹ್ಮ್.
ಅದಾಯಿತು. ನಾನು D M Chandrashekhar high court judge ಹೆಸರು ಹೇಳಿದೆ. ಅವ್ರೇನು ಮಾಡಿದ್ರು ಗೊತ್ತಾ, ಯಾವಾಗ ನನಗೆ ಅನ್ಯಾಯ ಆಗ್ತಾ ಇದೆ ವಿದ್ಯಾರ್ಥಿ ಜೀವನಕ್ಕೆ ಅಂದಾಗ ನನಗೆ ಒಂದು ಸ್ಪೆಷಲ್ ಆರ್ಡ್ರ್ ಕೊಟ್ಟರು, ಇವನಿಗೆ ಸ್ಪೆಷಲ್ ಪರೀಕ್ಷೆ ಮಾಡಬೇಕು, ಸೆಪ್ರೇಟ್.
ಹ್ಮ್. ಹ್ಮ್, ಸಪ್ರೇಟಾಗಿ.
ಆಲ್ರೆಡಿ ನಮ್ಮದು ಆವಾಗ ಎಕ್ಸಾಮ್ ಮುಗ್ದೋಗಿತ್ತು ಕಾಲೇಜಿಂದು, ಸೆಪ್ರೇಟ್ ಎಕ್ಸಾಮ್ ಮಾಡಿ ಇವನಿಗೆ ಪರೀಕ್ಷೆ ಕೊಡಬೇಕು ಅಂತ ಹೇಳಿದ್ರು.
ಹಾಂ, ಹೌದು.
ಆವಾಗ ಏನು ಮಾಡಿದ್ರು, ಬಳ್ಳಾರಿ ಜೈಲಿಂದ ನನಗೆ ದಾವಣಗೆರೆ ಜೈಲಿಗೆ ಶಿಫ್ಟ್ ಮಾಡಿದ್ರು.
ಓಕೆ, ಎಕ್ಸಾಮ್ಗೋಸ್ಕರ.
ದಾವಣಗೆರೆ ಜೈಲಲ್ಲಿ ಇದ್ಕೊಂಡು ಪ್ರತಿ ದಿವಸ ಬೆಳಿಗ್ಗೆ ಒಂದು ಸು ಪೊಲೀಸ್ ವ್ಯಾನ್ ಬರೋದು, ಪೊಲೀಸ್ ವ್ಯಾನಲ್ಲಿ ಪೊಲೀಸ್ನವ್ರು ಬರೋದು, ನಾನು ಕರ್ಕೊಂಡು ಕಾಲೇಜಿಗೆ ಹೋಗೋದು, ಕಾಲೇಜಲ್ಲಿ ನಾನು ಮುಂದೆ ಅಲ್ಲಿ ಡೆಸ್ಕಲ್ಲಿ ಕೂತ್ಕೊಂಡು ವರ್ಕ್ ಮಾಡೋದು, ನನ್ನ ಹಿಂದೆ ಪೊಲೀಸ್ನವ್ರು ಕೂತಿರೋದು, ಈ ರೀತಿ ಎಲ್ಲ ಆಯಿತು.
ಹಾಂ. ಎಕ್ಸಾಮ್ ಬರ್ದಿದ್ದೆ ಈ ಥರ.
ಎಕ್ಸಾಮ್ ಬರೆದೆ, ಎಕ್ಸಾಮ್ ಬರೆದು ಪಾಸ್ ಆಗಿಬಿಟ್ಟೆ ನಾನು.
ಹ್ಮ್. ಹ್ಮ್.
ಕಾಲೇಜಿಗೆ ಒಂದು ವರ್ಷ ಹೋಗದೇನೆ ಪಾಸ್ ಆಗಿಬಿಟ್ಟೆ ನಾನು.
ಹ್ಮ್.
ಯಾಕಂದರೆ because of D M Chandrashekhar high court judge ಇದ್ರು ಅವರು, ನನಗೆ ಸ್ಪೆಷಲ್ ಪರ್ಮಿಷನ್.
ಹ್ಮ್.
ಇವತ್ತಿಗೂ ನಾನು ಅವರನ್ನು ನೆನೆಸ್ಕೊತೀನಿ. ಡಿ ಎಂ ಚಂದ್ರಶೇಖರ್ ಅವರಿಂದಾಗಿ ನಾನು ಫೋರ್ತ್ ಇಯರನ್ನು ಪಾಸ್ ಮಾಡೋ ಹಾಗಾಯಿತು.
ನಿಮ್ಮ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರ್ದು ಅಂತ.
ವಿದ್ಯಾಭ್ಯಾಸ ನನಗೇನು ತೊಂದರೆ ಆಗಲಿಲ್ಲ, ಅದಾಯಿತು.
ಬ್ಯೂಟಿಫುಲ್.
ಅದಾದ ನಂತರ ಮತ್ತೆ ನಾನು ದಾವಣಗೆರೆಯಿಂದ ನಂದು ಯಾವಾಗ ಎಕ್ಸಾಮ್ ಎಲ್ಲ ಮುಗೀತು, ದಾವಣಗೆರೆಯಿಂದ ನನಗೆ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡಿದ್ರು. ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡುವಂಥ ಸಂದರ್ಭದಲ್ಲಿ ನಾನೇನು ಮಾಡಿದೆ, ಗೊತ್ತಿಲ್ಲದ ಹಾಗೆ ನನಗೆ ಜೈಲಿಂದೆಲ್ಲ ಸುಮಾರಾಗಿ ಗೊತ್ತಾಗ್ಬಿಟ್ಟಿತ್ತು ಏನೇನು ಅಂತ ಹೇಳ್ಬಿಟ್ಟು, ಹೇಗೆ ಅವ್ರನ್ನ ಯಾಮಾರಿಸ್ಬೋದು ಅಂತ ಹೇಳ್ಬಿಟ್ಟು.
ಹ್ಮ್.
ಒಳಗಡೆ ಹೋಗ್ಬೇಕಾದ್ರೆ ಒಂದು ಟ್ರಾನ್ಸಿಸ್ಟರ್ ಸ್ಮಗಲ್ ಮಾಡಿದೆ ನಾನು.
ಹ್ಮ್.
ಬುಷ್ ಬ್ಯಾರನ್, ನನಗೆ ಇವತ್ತಿಗೂ ನನ್ನ ಹತ್ರ ಇದೆ ಆ ಟ್ರಾನ್ಸಿಸ್ಟ್ರು, ಬುಷ್ ಬ್ಯಾರನ್.
ಹ್ಮ್. ಹ್ಮ್.
ಆಮೇಲೆ ಒಂದು ಕ್ಯಾಮ್ರಾ, ಆವಾಗ ಫುಲ್ಯೂ ಫ್ಲೆಕ್ಸ್ ಅಂತ ಒಂದು ಕ್ಯಾಮ್ರಾ ಇತ್ತು ನನ್ನ ಹತ್ರ, ಫುಲ್ಯೂ ಫ್ಲೆಕ್ಸ್ ಅಂತ.
ಹ್ಮ್. ಹ್ಮ್.
ಆ ಕ್ಯಾಮ್ರಾ ಗೊತ್ತಾಗ್ದಂಗೆ ಸ್ಮಗಲ್ ಮಾಡಿದೆ.
ಹ್ಮ್.
ಆ ಸ್ಮಗಲ್ ಮಾಡೋಕ್ಕೂ ನಾನು ಏನು ಟ್ರಿಕ್ ಮಾಡಿದೆ ಹೇಳ್ತೀನಿ ಕೇಳಿ, ಅದನ್ನು ಹೇಳ್ಬಿಡ್ತೀನಿ.
ಹ್ಮ್.
ನಾನು ಬೆಳಗ್ಗೆ ಸುಮಾರು ನಮಗೆ ಜೈಲಿಗೆ ಎಂಟ್ರಾಗಬೇಕಾದ ಪೀರಿಯಡ್ ಸುಮಾರು ಸಾಯಂಕಾಲ ಆರು ಗಂಟೆ.
ಹ್ಮ್.
ನಾನು ಬೆಳಿಗ್ಗೆನೇ ಹೋಗ್ಬಿಟ್ಟೆ. ಬೆಳಿಗ್ಗೆನೇ ಹೋಗ್ಬಿಟ್ಟು ಬಳ್ಳಾರಿಗೆ ಹೋಗ್ಬಿಟ್ಟೆ.
ಹ್ಮ್.
ಬೆಳ್ಳ ಬಳ್ಳಾರಿಗೆ ಹೋಗ್ಬಿಟ್ಟು ಇದನ್ನು ನನ್ನ ಏನಿತ್ತು, ನಾನು ಇದನ್ನು ಹೇಳ್ತಾ ಇರೋದು ಪೆರೋಲಲ್ಲಿ ಬಂದಾಗ, ನಾನು ದಾವಣಗೆರೆಯಿಂದ ಶಿಫ್ಟ್ ಆದಾಗಲ್ಲ, ಅವಾಗ ಪೆರೋಲಲ್ಲಿ ಬಿಟ್ಟಿದ್ರು ನನಗೆ.
ಹ್ಮ್.
ಪೆರೋಲಲ್ಲಿ ಬಂದಾಗ ನಾವು ಹೊರಗಡೆ ಎಲ್ಲಿ ಬೇಕಾದ್ರೆ ಓಡಾಡಬೇಕು ಅಂದರೆ ದಿವಸ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇದೆಲ್ಲ ಮಾಡಬೇಕಾಗಿತ್ತು. ಆ ಪೆರೋಲ್ ಯಾವಾಗ ಕೊಟ್ಟಿದ್ರು ಅಂದರೆ, ನಮ್ಮ ತಾಯಿಯವರಿಗೆ ಸ್ವಲ್ಪ ಆರೋಗ್ಯ ಸರಿಲಿಲ್ಲ, ಅವಾಗ ಪೆರೋಲ್ ಕೊಟ್ಟಿದ್ರು. ನಾನು ತೀರ್ಥಹಳ್ಳಿಗೆ ಹೋಗಿದ್ದೆ, ಒಂದು ಹದಿನೈದು ದಿವಸ ಪೆರೋಲ್ ಕೊಟ್ಟರು.
ಹ್ಮ್.
ಹದಿನೈದು ದಿವಸದಿಂದ ವಾಪಸ್ ಹೋಗ್ಬೇಕಾದ್ರೆ ಈ ಕ್ಯಾಮ್ರಾ ಮತ್ತು ಇದನ್ನು ಸ್ಮಗಲ್ ಮಾಡಿದೆ. ಏನು ಮಾಡಿದೆ, ಸಾಯಂಕಾಲ ಆರು ಗಂಟೆಗೆ ಎಂಟ್ರಿ ನಮ್ದು ಆ್ಯಕ್ಚುಲಿ.
ಹ್ಮ್.
ನಾನು ಬೆಳಿಗ್ಗೆನೇ ಹೋಗಿ ಏನು ಮಾಡಿಬಿಟ್ಟೆ, ಆ ಟ್ರಂಕನ್ನು ಇಲ್ಲಿಟ್ಟೆ. ಅದು ಎಂಟ್ರಿ, ಆ ಕಡೆ ಸೆಕ್ಯೂರಿಟಿ ಇಲ್ಲಿ ಇರ್ತದೆ, ಟ್ರಂಕ್ ಇಲ್ಲಿಟ್ಟೆ.
ಹ್ಮ್.
ಇಟ್ಬಿಟ್ಟು ಆ ಸೆಕ್ಯೂರಿಟಿಗಳೆಲ್ಲ ಸುಮಾರಾಗಿ ನಮ್ಗೆ ಗೊತ್ತಿದ್ರು.
ಹ್ಮ್.
ಈ ಟ್ರಂಕ್ ಅಲ್ಲಿಡಪ್ಪ ಅಂತ ಹೇಳಿದೆ, ತೊಗೊಂಡೋಗಿ ಅಲ್ಲಿಡ್ಸ್ಬಿಟ್ಟೆ.
ಹ್ಮ್. ಹ್ಮ್.
ಸಾಯಂಕಾಲ ನಾನು ಬಂದೆ, ಮಧ್ಯಾಹ್ನ ಎಲ್ಲ ಬಳ್ಳಾರಿಲಿ ಓಡಾಡ್ಬಿಟ್ಟು ಸಾಯಂಕಾಲ ಬಂದೆ. ಸಾಯಂಕಾಲ ಬರುವಾಗ ಆ ಸೆಕ್ಯೂರಿಟಿಗೆ ಅಲ್ಲಿತ್ತಲ್ಲ ಹೇಳಿದೆ, ನೋಡಪ್ಪ ಆಲ್ರೆಡಿ ಇದನ್ನೆಲ್ಲ ಚೆಕ್ ಮಾಡಿಬಿಟ್ಟಿದ್ದಾರೆ, ಏನು ಚೆಕ್ ಮಾಡೋದು ಬೇಡ ಬಿಡು ಅಂತ ಹೇಳಿದೆ. ಅವ್ನು ಬಿಟ್ಬಿಟ್ಟ ಬಿಟ್ಬಿಟ್ಟ.
ಓಕೆ. ಹಾಂ.
ಒಳಗಡೆ ಟ್ರಾನ್ಸಿಸ್ಟರ್ ಹೋಯ್ತು, ಕ್ಯಾಮ್ರಾ ಹೋಯ್ತು. ಇವತ್ತಿಗೂ ದೇಶದ ಇತಿಹಾಸದಲ್ಲಿ ಫೋಟೋಗ್ರಫಿ ಜೈಲು ಒಳಗಡೆ ಆ ಎಮರ್ಜೆನ್ಸಿ ಫೋಟೋಗ್ರಾಫ್ಸ್ ಇದ್ದರೆ ನಾನು ತೆಗ್ದದ್ದು ಮಾತ್ರ ಇರುವಂಥದ್ದು.
ಸೂಪರ್.
ಅದೇನು ಮಾಡಿದೆ, ಆ ಕ್ಯಾಮ್ರಾ ಸ್ಮಗಲ್ ಮಾಡ್ದನಲ್ಲ, ಪೊಲೀಸ್ನವರಿಗೆ ಗೊತ್ತಿಲ್ಲದಂಗೆ ನಾನು ಫೋಟೋಗ್ರಾಫ್ ಮಾಡ್ತಾಯಿದ್ದೆ ಆ ಒಳಗಡೆ ಇರೋದು. ಇವತ್ತಿಗೂ ನೋಡಿ, ಆ ನಂತರ ಬುಗಿಲು ಅಂತ ಒಂದು ಪುಸ್ತಕ ಬಂತು. ಆ ಬುಗಿಲುನಲ್ಲಿ ಜೈಲಿನ ಫೋಟೋಗ್ರಾಫ್ಗಳು ಯಾವ್ಯಾವ ಇದ್ದಾವೆ ಆ ಎಲ್ಲವನ್ನೂ ತೆಗೆದಿದ್ದು ನಾನು.
ಹ್ಮ್ ಹ್ಮ್.
ಹೇಗೆ ಮಾಡಿದೆ ನಾನು, ಫೋಟೋಸ್ ತೆಗೆದೆ. ತೆಗೆದ್ಬಿಟ್ಟು ಆವಾಗ ಈಗಿನ ಥರ ಡಿಜಿಟಲ್ ಅಲ್ಲ, ಒನ್ ಟ್ವೆಂಟಿ ಫಿಲ್ಮ್ ರೋಲ್ಸು.
ಹೌದು,
ಆ ರೋಲ್ಸನ್ನು ಏನು ಮಾಡೋದು, ಆವಾಗ ನಮ್ಗೆ ಜೈಲಲ್ಲಿ ಏನು ಫೆಸಿಲಿಟಿ ಅಂದರೆ, ಜೈಲಲ್ಲಿ ಸಣ್ಣ ಪುಟ್ಟ ಆರೋಗ್ಯದೆಲ್ಲ ನೋಡ್ಕೊಳ್ಳೋರು, ಸ್ವಲ್ಪ ಸೀರಿಯಸ್ ಅಂತ ಏನಾದ್ರು ಇದು ನಾವು ಬೇಕಂತ ನಮ್ಗೆ ಟೈಮ್ ಪಾಸ್ ಆಗಬೇಕಲ್ಲ ಏನು ಅಂತ ಹೇಳ್ಬಿಟ್ಟು ಹೊರಗಡೆ ಬಳ್ಳಾರಿ ಮೆಡಿಕಲ್ ಕಾಲೇಜಿಗೆ ಹೋಗ್ಬೇಕಾಗಿತ್ತು. ಅಲ್ಲಿ ಹೋಗಿ ತೋರಿಸ್ಕೊಂಬರೋದು. ಅವಾಗೇನು ಮಾಡೋದು, ಗೊತ್ತಾಗ್ದಂಗೆ ಆ ರೋಲನ್ನು ನಾನು ಹೊರಗಡೆ ಕಳಿಸ್ಬಿಟ್ಟೆ.
ಹ್ಮ್.
ಬಳ್ಳಾರಿ ಕಾರ್ಯಕರ್ತರ ಮೂಲಕ ಅದು ಹೊರಗಡೆ ಹೋಯಿತು ಹೋಯಿತು. ಅದನ್ನು ಅವರೆಲ್ಲ ಪ್ರಿಂಟ್ ಮಾಡಿಸ್ಕೊಂಡ್ರು. ಆ ನಂತರ ನಾನು ಬರೀ ಫೋಟೋಸ್ ನೋಡಿದೆ ಬಿಟ್ಟರೆ ಆ ರೋಲ್ ಆಗಲಿ ಇದು ನಂಗೆ ಸಿಗಲಿಲ್ಲ.
ಹೌದಾ?
ಅದಾಯಿತು. ಎರಡನೇದು, ನಾವು ಆವಾಗ ನಮಗೆ ರಿಲಯಬಲ್ ಆದಂಥ ಒಂದು ಇದು ಅಂದರೆ ಬಿ ಬಿ ಸಿ ನ್ಯೂಸು. ಅದರಲ್ಲಿ ಆಗಾಗ ನಾವು ಬಿ ಬಿ ಸಿ ನ್ಯೂಸ್ ಕೇಳ್ತಾ ಇದ್ವಿ, ಜೈಲಿನವ್ರಿಗೆ ಗೊತ್ತಾಗ್ದಂಗೆ ಬಿ ಬಿ ಸಿ ನ್ಯೂಸ್ ಕೇಳ್ತೀವಿ. ಅಂದರೆ ಹೀಗೆ ಒಂದು ಕ್ಯಾಮ್ರಾ ಸ್ಮಗಲ್ ಮಾಡಿದ್ದು, ಒಂದು ಟ್ರಾನ್ಸಿಸ್ಟರ್ ಸ್ಮಗಲ್ ಮಾಡಿದ್ದು, ಅದೊಂದು, ಈ ಎರಡು ಇದು. ಆ ಸಂದರ್ಭದಲ್ಲಿ ಜೈಲಲ್ಲಿ ನಾನು ಹದಿನಾಲ್ಕು ತಿಂಗಳಿದ್ದೆ. ನಾನು ಹದಿನಾಲ್ಕು ತಿಂಗಳು.
ಹದಿನಾಲ್ಕು ಓ.
ಎಮರ್ಜೆನ್ಸಿ ಇದ್ದದ್ದು ಹದಿನೆಂಟು ತಿಂಗಳು. ಆ ಹದಿನೆಂಟು ತಿಂಗಳಲ್ಲಿ ಮೊದಲೇ ನಾನು ಹಾ?
ಬಹುಪಾಲು ಇದ್ದೀರಾ? ಆಲ್ಮೋಸ್ಟ್ ಇದ್ದೀರಾ.
ಹೌದು. ಅವರು ಮೋದಿಯವರು ನಿನಗೊಂದು ಸಂದೇಶ ಕಳಿಸಿದ್ದಾರೆ. ಮೋದಿಯವರ ಸಂದೇಶ ಹೀಗಿತ್ತು, ಶೆಟ್ಟಿಜಿ ಆಪ್ಕೆ ಊಪರ್ ಭರೋಸಾ ಹೈ, ಆಪ್ ಕರ್ಕೆ ದಿಖಾನಾ ಹೈ.
ಹ್ಮ್.
ಇದನ್ನು ಮೋದಿಯವರು ಕಳಿಸಿದಂಥ ಸಂದೇಶ. ದೆಹಲಿಯ ತಿಹಾರ್ ಜೈಲಿನಲ್ಲಿ ತಿಹಾರ್ ಫೆಸ್ಟ್ ಅಂತ ಮಾಡಿದೆ ನಾನು. ನಮ್ಮ ದೇಶದ ಒಬ್ಬ ಅತ್ಯಂತ ಪ್ರಸಿದ್ಧ ಕಲಾವಿದ ಜೈಲು ಒಳಗಡೆ ಇದ್ದ, ಒಂದು ಮರ್ಡರ್ ಕೇಸ್ನಲ್ಲಿ ಇದ್ದ.
ಹಾ.
ಹೈಕೋರ್ಟ್ ಜಡ್ಜ್ ಅಲ್ಲಿ ಬಂದರು, ಅವರನ್ನು ಅವನು ಒಂದು ತನ್ನದೊಂದು ಕಲಾಕೃತಿ ತಗೊಂಬಂದು ಇವ್ರಿಗೆ ಕೊಟ್ಟ.
ನೀವೇ ಹಾಕಿದ್ದು ನಾನು ತಪ್ಪು ಮಾಡಿದ್ದೀನಿ ಅಂತ ಜೈಲಲ್ಲಿ ಇಟ್ಟಿದ್ದೀರಿ ನನಗೆ, ಈಗ ನೀವು ಹೊಗಳ್ತಾ ಇದ್ದೀರಿ ಅಂತ. ತುಂಬ ಚೆನ್ನಾಗಿ ಮಾಡಿದ್ಯಪ್ಪ, ಇದನ್ನೇ ಮುಂದುವರ್ಸು, ಇದೇ ರೀತಿ ಎಲ್ಲ ಮಾಡು ಅಂದಾಗ ಅವನೊಂದು ಸೆಂಟೆನ್ಸ್ ಹೇಳ್ತಾನೆ ನನಗೆ, ಇಲ್ಲ ಸರ್, ನಾನು ಮುಂದೇನು ಮಾಡೋಕ್ಕಾಗಲ್ಲ, ನನ್ನ ಜೀವನದ ಮೊದಲ ಕಲಾಕೃತಿ ಹಾಗೂ ಕೊನೆಯ ಕಲಾಕೃತಿ ಅಂತ.
ಹ್ಮ್.
ಯಾಕಪ್ಪ ಅಂತ ಹೇಳ್ದ. ಡೈರೆಕ್ಟರ್ ಜನರಲ್ ಇದ್ದರು ತಿಹಾರ್ ಜೈಲ್ದು, ಅವ್ರು ನನ್ನ ಬೆನ್ನ ಮೇಲೆ ಹಿಂಗಂದ್ರು, ಅಂದ್ಬಿಟ್ಟು ಬಾ ನಾ ಹೇಳ್ತೀನಿ.
ಹ್ಮ್ ಹ್ಮ್.
ಅವನು ನೆಕ್ಸ್ಟ್ ಮರಣದಂಡನೆ ಆಗ್ತಾ ಇದೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಅಪ್ಲಿಕೇಶನ್ ಹಾಕಿದ್ದಾನೆ, ಅಲ್ಲಿಂದ ಆಗೋಲ್ಲ ಅಂತ ಬಂದಿದೆ, ಅವನು ಮರಣದಂಡನೆ ಆಗುತ್ತೆ.